ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿಯಾಗಿರುವಂಥ ನಟಿ ಲಕ್ಷ್ಮಿಯವರ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ನೋವಿನ ಸುದ್ದಿ ಮತ್ತು ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಅತಿ ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಹಿರಿಯ ನಟಿ ಲಕ್ಷ್ಮಿಯವರು ಇನ್ನು ಇಲ್ವಾಗರೆ ಏನಾಗಿದೆ ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇದು ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಲಕ್ಷ್ಮಿ ಅವರು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ, ಮನೆಲ್ಲ ಮನೆ ಮಾತು ಕೂಡ ಆಗಿದ್ದಾರೆ. ಇನ್ನು ಅವ್ರನ್ನ ಒಂದು ಕಾಲದಲ್ಲಿ ಜೂಲಿ ಲಕ್ಷ್ಮಿ ಅಂತ ಕೂಡ ಕರೆಯಲಾಗ್ತಿದೆ. ಯಾಕೆಂದರೆ ಜೂಲಿ ಸಿನಿಮಾದ ಅಷ್ಟು ಬೋಲ್ಡ್ ಪಾತ್ರಗಳನ್ನು ಅವರು ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಆಗಿನ ಕಾಲದಲ್ಲಿ ನಟಿ ಜಯಂತಿ ಬಿಟ್ಟರೆ ನಟಿ ಲಕ್ಷ್ಮಿ ಅವರು ಅಷ್ಟು ಬೋಲ್ಡ್ ಪಾತ್ರವನ್ನು ಮಾಡಲು ಸಾಧ್ಯ ಅಂತ ಸಹ ಹೇಳಲಾಗುತ್ತೆ. ಏನು ಇದೇ ಕಾರಣಕ್ಕಾಗಿ ನಟಿ ಲಕ್ಷ್ಮಿ ಅವರು ಒಳ್ಳೆ ಸಿನಿಮಾಗಳನ್ನು ಕೊಟ್ಟರು. 2005ರಿಂದ ಏಕಾಏಕಿ ಕಣ್ಮರೆ ಸಾಧ್ಯ ಎಲ್ಲಿ ಹೋದರೂ ಹೇಗೆ ಇದ್ದಾರೆ ಎಂಬ ಯಾವುದೇ ಮಾಹಿತಿಗಳು ಸಿಗಲೇ ಇಲ್ಲ. ಏನೋ ಕನ್ನಡದ ಕೆಲವೊಂದು ರಿಯಾಲಿಟಿ ಶೋಗಳು ಕೂಡ ನಡೆಸ್ಕೊಟ್ರು, ಕಥೆ ಅಲ್ಲ ಜೀವನ ಎಂಬ ರಿಯಾಲಿಟಿ ಶೋಗಳನ್ನು ನಡೆಸ್ಕೊಟ್ರು. ನಾವು ತುಂಬಾ ಅದ್ಭುತವಾಗಿ ಕೂಡ ಮೂಡಿ ಬಂತು ಸ್ಟಾರ್ ಸುವರ್ಣದಲ್ಲಿ ಒಂದು ಕಾಲದಲ್ಲಿ ಅಂತಲೇ ಹೇಳ್ಬೋದು. ಈ ಥರ ಏಕಾಏಕಿ ಕಣ್ಮರೆ ಕೂಡ ಆದರೂ ಸದ್ಯ ಈಗ ಪತಿಯ ಜೊತೆ ಹಾಗೂ ಮಗಳ ಜೊತೆ ನೆಮ್ಮದಿ ಜೀವನವನ್ನು ಈಗ ಸಾಗಿಸ್ತಿದ್ದಾರೆ. ಚೆನ್ನೈನಲ್ಲಿ ಖಾಸಗಿ ಉದ್ಯಮವನ್ನು ಮಾಡಿಕೊಂಡು ನೋಡ್ಕೊಳ್ತಿದ್ದಾರೆ. ಚಿತ್ರರಂಗದಿಂದ ಆದಂಥ ಕೆಲವೊಂದು ಏರಿಳಿತಗಳಾಗಿ, ವೈಯಕ್ತಿಕ ಜೀವನದ ಆದಂಥ ಏರಿಳಿತಗಳಾಗಿ ಚಿತ್ರರಂಗದಿಂದ ಈ ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು ನಟಿ ಲಕ್ಷ್ಮಿ ಅವ್ರನ್ನ. ಹಾಗೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋನ ಲೈಕ್ ಮಾಡಿ, ಅಷ್ಟು ಶೇರ್ ಮಾಡಿ.